ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. SBK Kannada YouTube ಚಾನಲ್ಗೆ ನಿಮಗೆ ಸ್ವಾಗತ. December 01 ಇಂದಿನ ಪ್ರಚಲಿತ ವಿದ್ಯಮಾನಗಳನ್ನು ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಕಳೆದ 22 ತಿಂಗಳ ಪ್ರಚಲಿತ ವಿದ್ಯಮಾನಗಳ ನೋಟ್ಸ್ ಅವೈಲೇಬಲ್ ಇದೆ ಮತ್ತು ಈ ವರ್ಷದ 20 ತಿಂಗಳ Current Affairs ನೋಟ್ಸ್ ಇದೆ. ಹೆಚ್ಚಿನ ಮಾಹಿತಿಗೆ ಡಿಸ್ಕ್ರಿಪ್ಷನ್ ಚೆಕ್ ಮಾಡಿ, ವಾಟ್ಸ್ಆಪ್ ನಂಬರ್ ಇದೆ. ಹಾಗೆ ನಮ್ಮಲ್ಲಿ ಪೇಯ್ಡ್ PDO, RRB ಮತ್ತು PSI PC ಗ್ರೂಪ್ಗಳಿದೆ. ಅದಕ್ಕೂ ಕೂಡ ನೀವು ವಾಟ್ಸಪ್ಪಲ್ಲಿ ಕಾಂಟ್ಯಾಕ್ಟ್ ಮಾಡ್ಬೋದು. ಈ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ವಾಟ್ಸಪ್ನ ನಂಬರ್ ನಿಮಗೆ ಸಿಗುತ್ತೆ. ಭಾರತದ ಮೊದಲ ಲಂಬ ಲಿಫ್ಟ್ ಸೇತುವೆಯನ್ನ ಯಾವ ರಾಜ್ಯದಲ್ಲಿ ಉದ್ಘಾಟಿಸಲಾಗಿದೆ? ಇದು ಮೊದಲನೇ ಪ್ರಶ್ನೆ, ಇಂಪಾರ್ಟೆಂಟ್ ಪ್ರಶ್ನೆ ಇದು. ಭಾರತದ ಮೊದಲ ಲಂಬ ಲಿಫ್ಟ್ ಸೇತುವೆ ಇದನ್ನ ನಾವು ತಮಿಳುನಾಡಿನಲ್ಲಿ ಉದ್ಘಾಟನೆ ಮಾಡಲಾಗಿದೆ. ತಮಿಳುನಾಡಿನ ಹೊಸ ಪಂಬನ್ ಸೇತುವೆಯು ಭಾರತದ ಮೊದಲ ಲಂಬ ಲಿಫ್ಟ್ ಸೇತುವೆ, ರೈಲ್ವೆ ಸೇತುವೆ, ಆಕ್ಚುಲಿ ಲಂಬ ಲಿಫ್ಟ್ ರೈಲ್ವೆ ಸೇತುವೆ ಇದು 105 ವರ್ಷಗಳ ಹಳೆ ಸೇತುವೆಗೆ ಪರ್ಯಾಯವಾಗಿದೆ ಅಂತ ಭಾರತೀಯ ಇಂಜಿನಿಯರ್ ಕಾರ್ಯವನ್ನ ರೈಲ್ವೆ ಸಚಿವರಾದ ಅಶ್ವಿನಿ ವೈಷ್ಣವ್ ಅವರು ಶ್ಲಾಘನೆ ಮಾಡಿರ್ತಾರೆ. ಈ ಹಳೆಯ ಪಂಬನ್ ಸೇತುವೆ ಏನಿತ್ತು ಅದು 1914ರಲ್ಲಿ ಸ್ಥಾಪನೆ ಮಾಡಲಾಗಿತ್ತು. ಹಡಗು ಸಂಚಾರಕ್ಕಾಗಿ ಹಸ್ತಚಾಲಿತ ಸೇತುವೆ ತೆರವಾಗಿತ್ತು. ಸಾಗರ ಮಟ್ಟದಿಂದ 19 ಮೀಟರ್ ಎತ್ತರದಲ್ಲಿತ್ತು. ಏಕಪಥ ವಿನ್ಯಾಸವನ್ನು ಹೊಂದಿತ್ತು. ರೈಲುಗಳು ಓಡಾಡೋದಕ್ಕೆ ತುಂಬಾ ಅನುಕೂಲ ಆಗಿತ್ತು. ವರ್ಷಗಳು ಕಳೆದಂತೆ ಸರಿಸುಮಾರು 110 ವರ್ಷಗಳಾಗಿವೆ ಅಲ್ಲ, ತುಕ್ಕುಡ್ದಿತ್ತು, ತುಕ್ಕಿನ ಸಮಸ್ಯೆ ಕಾಡಿತ್ತು. ಈಗ ಹೊಸ ಪಂಬನ್ ಸೇತುವೆ ಏನಿದೆ ಸಂಪೂರ್ಣ ಸ್ವಯಂಚಾಲಿತ ಲಂಬ ಲಿಫ್ಟ್ ಸಾಗರ ಸಂಚಾರಕ್ಕೆ ಸಹಕಾರಿಯಾಗುವಂತಹ ಸೇತುವೆ ಆಗುತ್ತೆ. 22 ಮೀಟರ್ ಎತ್ತರ ಇದೆ. ದ್ವಿಪಥ ವಿನ್ಯಾಸ, ವಿದ್ಯುದೀಕರಣ, ಹೈಸ್ಪೀಡ್ ರೈಲುಗಳಿಗೂ ಸೂಕ್ತವಾಗಿದೆ. ಸುಧಾರಿತ ಬಾಳಿಕೆ ಮತ್ತು ಆಧುನಿಕ ವಿನ್ಯಾಸವನ್ನು ಇದು ಒಳಗೊಂಡಿರುತ್ತೆ. ಸಮುದ್ರದ ಮೇಲೆ ನಿರ್ಮಿಸಲಾದ ಪಂಬನ್ ಸೇತುವೆ ಭಾರತದ ಮೊದಲ ಲಂಬ ಲಿಫ್ಟ್ ಸೇತುವೆಯಾಗಿದ್ದು, ಸೇತುವೆ ಕಾಮಗಾರಿ ಪೂರ್ಣಗೊಂಡಿದೆ. ಇದರೊಂದಿಗೆ ದೇಶ ರೈಲ್ವೆ ಸಂಪರ್ಕ ಮೂಲಸೌಕರ್ಯದಲ್ಲಿ ಮಹತ್ವವಾದ ಮೈಲಿಗಲ್ಲನ್ನು ಸಾಧಿಸಿದೆ ಅಂತ ನಾವು ಹೇಳ್ಬೋದು. ತಮಿಳುನಾಡಿನ ಮುಖ್ಯ ಭೂಭಾಗ ಮತ್ತು ರಾಮೇಶ್ವರಂ ದ್ವೀಪದ ನಡುವೆ ಈ ಆಧುನಿಕ ಇಂಜಿನಿಯರಿಂಗ್ ಅದ್ಭುತ ಸಾಕಾರಗೊಂಡಿದ್ದು, ಪಂಬನ್ ಹೊಸ ಸೇತುವೆಯನ್ನ ಇದು ನೀಡ್ತಾ ಇದೆ. ಇದರ ಬಗ್ಗೆ ರೈಲ್ವೆ ಮಿನಿಸ್ಟರ್ ಅವರು ಕೂಡ ಮಾಹಿತಿಯನ್ನು ಹಂಚ್ಕೊಂಡಿರ್ತಾರೆ. ದೇಶದ ರೈಲ್ವೆ ಸಂಪರ್ಕ ಮೂಲಸೌಕರ್ಯದಲ್ಲಿ ಇದೊಂದು ಮಹತ್ವದ ಮೈಲುಗಲ್ಲು ಅಂತ ಹೇಳ್ಬೋದು. ಈ ಯೋಜನೆಗೆ ಸುಮಾರು 500-350 ಕೋಟಿ ರೂಪಾಯಿ ವೆಚ್ಚವಾಗಿದ್ದು, 2 ಕಿಲೋಮೀಟರ್ನಷ್ಟು ದೂರ ಇದನ್ನ ತಯಾರು ಮಾಡಲಾಗಿದೆ. ಡಿಸ್ಟೆನ್ಸ್ 22 ಮೀಟರ್ ಸಮುದ್ರ ಮಟ್ಟದಿಂದ ಮೇಲೆ ಇದೆ. ಇನ್ನು 8.3 ಮೀಟರ್ ಪ್ರತಿ ಸ್ಟ್ಯಾಂಡ್ ವಿಸ್ತೀರ್ಣ ಇದೆ. ಒಟ್ಟು 100 ಸ್ಟ್ಯಾಂಡ್ಗಳನ್ನ ನಾವು ಇದರಲ್ಲಿ ಕಾಣ್ಬೋದಾಗಿರುತ್ತೆ. ನೆಕ್ಸ್ಟ್, ದೇಶದಲ್ಲೇ ಮೊದಲನೇ ಬಾರಿಗೆ ಹಾವು ಕಡಿತವನ್ನ ಕಾಯಿಲೆ ಎಂದು ಘೋಷಣೆ ಮಾಡಿದಂತ ರಾಜ್ಯ ಯಾವುದು?
ಸೊ ಪ್ರಶ್ನೆಗೆ ಸರಿಯಾದ ಉತ್ತರ ಕರ್ನಾಟಕ. ಹಾವು ಕಡಿತವನ್ನ ಕೇಂದ್ರ ಸರ್ಕಾರ ಘೋಷಿತ ಕಾಯಿಲೆ ಅಂತ ಘೋಷಣೆ ಮಾಡಿದೆ. ದೇಶದಲ್ಲಿ ಹಾವು ಕಡಿತ ಪ್ರಕರಣ ಸ್ನೇಕ್ ಬೈಟ್ ಹೆಚ್ಚಾಗುತ್ತಿರುವ ಹಿನ್ನೆಲೆಯಲ್ಲಿ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವಾಲಯ, the Ministry of Health and Family Welfare ಅವರು ಹಾವು ಕಡಿತವನ್ನ ಕಾಯಿಲೆ ಅಂತ ಘೋಷಣೆ ಮಾಡಿದ್ದಾರೆ. 2030ರ ವೇಳೆಗೆ ಭಾರತದಲ್ಲಿ ಹಾವು ಕಡಿತದ ತಡೆಗಟ್ಟುವಿಕೆ ಮತ್ತು ಸೂಕ್ತ ಔಷಧ ದೊರೆಯುವಂತೆ ಕೇಂದ್ರ ಸರ್ಕಾರ ರಾಷ್ಟ್ರೀಯ ಕ್ರಿಯಾ ಯೋಜನೆಯನ್ನು ಕೂಡ ಪ್ರಾರಂಭ ಮಾಡಿದೆ. ಈಗಾಗಲೇ ಹಲವಾರು ರಾಜ್ಯಗಳು ಹಾವು ಕಡಿತವನ್ನ, ಸ್ನೇಕ್ ಬೈಟ್ ಅನ್ನ ಕಾಯಿಲೆ ಅಂತ ಘೋಷಣೆ ಮಾಡಿವೆ. ಈ ರಾಜ್ಯಗಳ ಪೈಕಿ ಕರ್ನಾಟಕ ದೇಶದಲ್ಲಿ ಮೊದಲನೇ ಬಾರಿಗೆ ಈ ಹಾವು ಕಡಿತವನ್ನ ಕಾಯಿಲೆ ಅಂತ ಘೋಷಣೆ ಮಾಡಿತ್ತು. ಇತ್ತೀಚೆಗೆ ನಮ್ಮ ನೆರೆಯ ತಮಿಳುನಾಡು ಕೂಡ ಇದನ್ನ ಘೋಷಣೆ ಮಾಡಿತ್ತು. ಈಗ ಕೇಂದ್ರ ಸರ್ಕಾರವೇ ಘೋಷಣೆ ಮಾಡಿದೆ. ರಾಷ್ಟ್ರೀಯ ರಾಜಧಾನಿ ದೆಹಲಿಯಲ್ಲಿ ಎಷ್ಟು ವರ್ಷದ ಬಳಿಕ ಜಪಾನೀಸ್ ಎನ್ಸೆಫಲೈಟಿಸ್ ಸೋಂಕು ಕಾಣಿಸಿಕೊಂಡಿದೆ? 10, 13, 15, 9. ಪ್ರಶ್ನೆಗೆ ಸರಿಯಾದ ಉತ್ತರ 13 ವರ್ಷಗಳ ಬಳಿಕ. ರಾಷ್ಟ್ರೀಯ ರಾಜಧಾನಿಯಲ್ಲಿ 13 ವರ್ಷಗಳ ಬಳಿಕ ಮತ್ತೆ ಜಪಾನೀಸ್ ಎನ್ಸೆಫಲೈಟಿಸ್ ಮೆದುಳು ಸೋಂಕು, ಮೆದುಳು ವೈರಲ್ ಸೋಂಕು ಅಂತ ಕರೀತಾರೆ ಇದನ್ನ, ಇದು ಕಾಣಿಸಿಕೊಂಡಿದೆ. ಸೊಳ್ಳೆಗಳಿಂದ ಹರಡುವಂತಹ ಈ ಒಂದು ಸೋಂಕು ಪಶ್ಚಿಮ ದೆಹಲಿಯ ಬಿಂದಾಪುರ ಸ್ಥಳದ 72 ವರ್ಷದ ವೃದ್ಧರೊಬ್ಬರಲ್ಲಿ ಕಾಣಿಸಿಕೊಂಡಿದೆ. ಈ ರೋಗ ಉಂಟಾದಾಗ ಮೆದುಳಿನಲ್ಲಿ ಸೋಂಕು ಉಂಟಾಗಿ ತೀವ್ರ ಸ್ವರೂಪದ ಜ್ವರ ಕಾಣಿಸ್ಕೊಳ್ಳುತ್ತೆ ಮತ್ತು ಸಾವಿಗೂ ಕೂಡ ಎಡೆ ಮಾಡಿಕೊಡುತ್ತೆ. ಈ ಜ್ವರ ನಗರದಲ್ಲಿ ಮತ್ತೆ ಕಾಣಿಸ್ಕೊಂಡಿದೆ. ಈ ಮೊದಲು 2011ರಲ್ಲಿ 14 ಮಂದಿಯಲ್ಲಿ ಈ ಜ್ವರ ಕಾಣಿಸ್ಕೊಂಡಿತ್ತು ಅಂತ ದೆಹಲಿಯ ಆರೋಗ್ಯ ಇಲಾಖೆ ಮಾಹಿತಿಯನ್ನ ಕೊಟ್ಟಿದೆ. ಏಷ್ಯಾದ ಅತಿದೊಡ್ಡ ದ್ವೈವಾರ್ಷಿಕ ವೈಮಾನಿಕ ಮೇಳ ಮುಂದಿನ ವರ್ಷ ಎಲ್ಲಿ ನಡೆಯಲಿದೆ? ಆಯ್ಕೆಗಳನ್ನು ನೋಡ್ಕೊಳ್ಳಿ. ಪ್ರಶ್ನೆಗೆ ಸರಿಯಾದಂತಹ ಉತ್ತರ ಯಲಹಂಕ. ಫೆಬ್ರವರಿ 10ರಿಂದ 14ರವರೆಗೆ ಏರೋ ಇಂಡಿಯಾ 2025ರ ಅಡಿಯಲ್ಲಿ ಏಷ್ಯಾದ ಅತಿದೊಡ್ಡ ದ್ವೈವಾರ್ಷಿಕ ವೈಮಾನಿಕ ಮೇಳ ಏರ್ ಇಂಡಿಯಾ 2025 ನಡೆಯುತ್ತೆ. ಫೆಬ್ರವರಿ 10ರಿಂದ 14ರವರೆಗೆ ಯಲಹಂಕ ಭಾರತೀಯ ವಾಯುಪಡೆ ಕೇಂದ್ರದಲ್ಲಿ ಇದನ್ನು ನಡೆಸಲಾಗುತ್ತೆ ಅಂತ ಮಾಹಿತಿಯನ್ನ ರಕ್ಷಣಾ ಇಲಾಖೆ ಹಂಚಿಕೊಂಡಿದೆ. ಏರೋ ಇಂಡಿಯಾ ಭಾರತದ ಪ್ರಧಾನ ಏರೋಸ್ಪೇಸ್ ಮತ್ತು ರಕ್ಷಣಾ ಪ್ರದರ್ಶನವಾಗಿ ಗುರುತಿಸಿಕೊಂಡಿದೆ. ಜಾಗತಿಕ ಮಟ್ಟದಲ್ಲಿ ಭಾರತೀಯ ರಕ್ಷಣಾ ಇಲಾಖೆ ಅಡಿಯಲ್ಲಿ ತಯಾರಿಸಿರುವ LCA ಸಹಿತ ವಿವಿಧ ಮಾದರಿ ಯುದ್ಧ ವಿಮಾನಗಳು, ವಿಮಾನದ ಬಿಡಿಭಾಗಗಳು ಮತ್ತು ಪೂರಕ ಸಲಕರಣೆಗಳನ್ನ ವಿಶ್ವ ಮಾರುಕಟ್ಟೆಯಲ್ಲಿ ಮಾರಾಟ ಮಾಡಲು ದೇಶೀಯ ಕಂಪನಿಗಳಿಗೆ ಹೆಚ್ಚಿನ ಅವಕಾಶ ಸಿಗುತ್ತೆ. 2023ನೇ ಆವೃತ್ತಿ ನಡೆಸಿದಾಗ 809 ನವ ಉದ್ಯಮಿಗಳು ಸೇರಿದಂತೆ ವಿವಿಧ ಪ್ರದರ್ಶಕರು ಈ ಒಂದು ಇದರಲ್ಲಿ ಪಾಲ್ಗೊಂಡಿದ್ರು. ಭಾರತ 53 ಯುದ್ಧ ವಿಮಾನಗಳನ್ನ ಆ ಸಂದರ್ಭದಲ್ಲಿ ಪ್ರದರ್ಶನ ಮಾಡಿತ್ತು. ವಿವಿಧ ದೇಶಗಳೊಂದಿಗೆ 250ಕ್ಕೂ ಹೆಚ್ಚು ಒಡಂಬಡಿಕೆಗಳ ಮೂಲಕ 75,000 ಕೋಟಿ ರೂಪಾಯಿಗಳ ಮೌಲ್ಯದ ವಹಿವಾಟು ಈ ಒಂದು ಮೇಳವನ್ನು ನಡೆಸಿದಾಗ ಉಂಟಾಗುತ್ತೆ. ಕಳೆದ ವರ್ಷದ ಸ್ಟ್ಯಾಟಿಸ್ಟಿಕ್ಸ್ ಅನ್ನು ಹೇಳಲಾಗಿದೆ, ಮುಂದಿನ ವರ್ಷದ್ದು ನೋಡ್ಬೋದು, ಆವಾಗ ಆ ಸಂದರ್ಭದಲ್ಲಿ ಗೊತ್ತಾಗುತ್ತೆ ಎಷ್ಟು ಹೂಡಿಕೆ ಬಂತು ಅಂತ.
ಶುಕ್ರಯಾನ ಯೋಜನೆಯನ್ನ ಭಾರತ ಯಾವಾಗ ಉಡಾವಣೆ ಮಾಡುತ್ತೆ? ಸೊ ಭಾರತದ ಯಾವ ನಮ್ಮ ಶುಕ್ರಯಾನ ಏನು ಯೋಜನೆ ಇದೆ ಅದು ಯಾವಾಗ ಲಾಂಚ್ ಆಗುತ್ತೆ ಅಂತ 2028ರಲ್ಲಿ. ಚಂದ್ರಯಾನ 3 ಯಶಸ್ಸಿನ ನಂತರ ಭಾರತ ಸೂರ್ಯನ ಅಧ್ಯಯನಕ್ಕೆ ಬಾಹ್ಯಾಕಾಶ ನೌಕೆಯನ್ನ ಕಳಿಸಿತ್ತು. ಈಗ ಭಾರತವು ಬಾಹ್ಯಾಕಾಶದಲ್ಲಿ ತನ್ನ ಗಡಿಯನ್ನ ವಿಸ್ತರಿಸಿಕೊಂಡಿದ್ದು ಶುಕ್ರ ಗ್ರಹದ ಪರಿಶೋಧನೆಗೆ ಸಜ್ಜಾಗ್ತಾ ಇದೆ. ಈ ನಿಟ್ಟಿನಲ್ಲಿ ಶುಕ್ರನ ಸುತ್ತಲೂ ತಿರುಗುವ ಉಪಗ್ರಹದ ಉಡಾವಣೆಗಾಗಿ ಕೇಂದ್ರ ಸರ್ಕಾರದ ಅನುಮತಿಯನ್ನು ಕೂಡ ಪಡ್ಕೊಂಡು 2012ರಲ್ಲೇ ಮೊದಲನೇ ಬಾರಿಗೆ ಪ್ರಸ್ತಾಪವಾಗಿದ್ದ ಯೋಜನೆಗೆ ಅನುಮತಿ ಸಿಕ್ಕ ವಿಚಾರವನ್ನ ಭಾರತೀಯ ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆ ಹಂಚ್ಕೊಂಡಿತ್ತು ಮಾಹಿತಿಯನ್ನ. ಇದರ ಹಿನ್ನೆಲೆಯನ್ನ ಸ್ವಲ್ಪ ನೋಡೋದಾದ್ರೆ, ಯೋಜನೆಯ ಪ್ರಕಾರ ಶುಕ್ರನ ಅಧ್ಯಯನಕ್ಕೆ 2028ರ ಮಾರ್ಚ್ನಲ್ಲಿ ಉಪಗ್ರಹವನ್ನ ಉಡಾವಣೆ ಮಾಡಲಾಗುತ್ತೆ. ಉಪಗ್ರಹ ಉಡಾವಣೆಗೆ LVM-3 ಉಡಾವಣಾ ವಾಹನವನ್ನ ಬಳಸುವಂತ ಸಾಧ್ಯತೆ ಇದೆ. ಇದು ಬದಲಾಗಬಹುದು ಮುಂದಿನ ದಿನಗಳಲ್ಲಿ, ಇನ್ನೂ ಬಹಳ ಸಮಯ ಇದೆ, ಇದನ್ನ ಮುಂದೆ ನೋಡ್ತಾ ಹೋಗೋಣ. ಓಕೆ, ಶುಕ್ರಯಾನ 1ರ ವೆಚ್ಚ 1236 ಕೋಟಿ, ಭೂಮಿಯಿಂದ ಸೂರ್ಯನಿಗಿರುವಂತಹ ದೂರ 14.64 ಕೋಟಿ ಕಿಲೋಮೀಟರ್ಗಳು. ಓಕೆ, ಇಷ್ಟು ನಮಗೆ ಗೊತ್ತಿರಬೇಕು. ಏನಕ್ಕೆ ಭಾರತಕ್ಕೆ ಶುಕ್ರಯಾನ ಬಹಳ ಇಂಪಾರ್ಟೆಂಟು ಅಂದ್ರೆ, ತಜ್ಞರ ಪ್ರಕಾರ ಶುಕ್ರ ಗ್ರಹವನ್ನ ಅಧ್ಯಯನ ಮಾಡುವ ಮೂಲಕ ಭೂಮಿಯ ಭವಿಷ್ಯವನ್ನ ಅರಿಯಲು ಭಾರತೀಯ ವಿಜ್ಞಾನಿಗಳಿಗೆ ಸಹಾಯ ಆಗುತ್ತೆ. ಭೂಮಿಗೆ ಹೋಲಿಸಿದ್ರೆ ಶುಕ್ರ ಗ್ರಹದ ಮೇಲ್ಮೈ ಉಷ್ಣತೆ ಶತಮಾನಗಳಿಂದ ಬದಲಾಗುತ್ತಾ 470 ಡಿಗ್ರಿ ಸೆಲ್ಸಿಯಸ್ ತಲುಪಿದೆ. ಅಕ್ಷರಶಃ ಶುಕ್ರನ ಮೇಲ್ಮೈ ಕುದಿಯುತ್ತಿದೆ ಅಂತ ಹೇಳ್ಬೋದು. ಇದನ್ನ ಸೂಕ್ಷ್ಮವಾಗಿ ಅಧ್ಯಯನ ಮಾಡೋದಕ್ಕೆ ತುಂಬಾ ಅನುಕೂಲ ಆಗುತ್ತೆ. ಇನ್ನು ಶುಕ್ರಯಾನ ಭಾರತೀಯ ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆ ಸಾಧನೆಯ ಮುಕುಟಕ್ಕೆ ಮತ್ತೊಂದು ಗುರಿಯಾಗುತ್ತೆ. ಈಗ ಚಂದ್ರಯಾನ 3 ಯಾವ ರೀತಿ ಯಶಸ್ಸಾಯ್ತು ಅದೇ ರೀತಿ ವಿಪರೀತವಾದ ತಾಪಮಾನವನ್ನು ಹೊಂದಿರುವ ಶುಕ್ರ ಗ್ರಹದ ಅಧ್ಯಯನ ಭಾರಿ ಸವಾಲುಗಳಿಂದ ಕೂಡುತ್ತೆ. ಒಂದು ವೇಳೆ ಭಾರತ ಈ ಯೋಜನೆಯಲ್ಲಿ ಯಶಸ್ವಿಯಾದ್ರೆ ಬಾಹ್ಯಾಕಾಶ ಪರಿಶೋಧನೆಯಲ್ಲಿ ಮುಂಚೂಣಿ ಇರುವಂತಹ ರಾಷ್ಟ್ರಗಳ ಪಟ್ಟಿಗೆ ನಮ್ಮ ಭಾರತ ಕೂಡ ಸೇರುತ್ತೆ. ಇದಿಷ್ಟು ನಮಗೆ ಗೊತ್ತಿರಬೇಕಾಗಿರ್ತಕ್ಕಂಥ ಮಾಹಿತಿಗಳು. ಕೇಂದ್ರ ಸರ್ಕಾರದ ಗತಿಶಕ್ತಿ ಯೋಜನೆಯನ್ನ ನೆರೆಯ ರಾಷ್ಟ್ರಗಳಾದ ಬಾಂಗ್ಲಾದೇಶ, ನೇಪಾಳ ಮತ್ತು ಡ್ಯಾಶ್ನವರೆಗೆ ವಿಸ್ತರಿಸಲು ಯೋಜಿಸಲಾಗಿದೆ. ಸರಿಯಾದ ಉತ್ತರ ಶ್ರೀಲಂಕಾ. ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಯಾದ ಗತಿಶಕ್ತಿ ಯೋಜನೆಗೆ 3 ವರ್ಷಗಳು ಆಗಿರ್ತವೆ. ಈ ಸಂದರ್ಭದಲ್ಲಿ ನೆರೆಯ ರಾಷ್ಟ್ರಗಳಾದ ಬಾಂಗ್ಲಾದೇಶ, ನೇಪಾಳ ಮತ್ತು ಶ್ರೀಲಂಕಾಗಳಿಗೂ ಯೋಜನೆ ಮಾದರಿಯನ್ನ ನೀಡಲು ಕೇಂದ್ರ ಸರ್ಕಾರ ಯೋಜಿಸಿದೆ. ಅಲ್ಲದೆ ಯುರೋಪ್ ಮತ್ತು ಅಮೆರಿಕಾದಲ್ಲಿಯೂ ಕೂಡ ಯೋಜನೆಯ ತಂತ್ರಜ್ಞಾನವನ್ನ ಪ್ರದರ್ಶಿಸಲು ಕೇಂದ್ರ ಸರ್ಕಾರ ಮುಂದಾಗಿದೆ. ಏನಿದು ಗತಿಶಕ್ತಿ ಯೋಜನೆ ಅಂದ್ರೆ, ಭಾರತದ ಮೂಲಸೌಕರ್ಯವನ್ನ ಹೆಚ್ಚಿಸುವ ಗುರಿಯೊಂದಿಗೆ ಯೋಜನೆಯನ್ನ ಪ್ರಾರಂಭ ಮಾಡಲಾಯಿತು. ಗತಿಶಕ್ತಿ ಯೋಜನೆಯು ಒಟ್ಟು 228 ಯೋಜನೆಗಳನ್ನ ಒಳಗೊಂಡಿದೆ. ಈ ಯೋಜನೆಗಳನ್ನ ಮೂಲಕ ರಸ್ತೆ, ರೈಲ್ವೆ, ನಗರಾಭಿವೃದ್ಧಿ, ತೈಲ, ಅನಿಲ, ಜಲಮಾರ್ಗ, ವಿಮಾನ ನಿಲ್ದಾಣ, ಸಾರಿಗೆ, ಲಾಜಿಸ್ಟಿಕ್ ಇನ್ಫ್ರಾಸ್ಟ್ರಕ್ಚರ್ ಸೇರಿದಂತೆ ಹಲವಾರು ಕ್ಷೇತ್ರಗಳಿಗೆ ಪ್ರಯೋಜನ ಒದಗಿ ಬರುತ್ತೆ. 108 ಯೋಜನೆಗಳು ರಸ್ತೆಗೆ ಸಂಬಂಧಪಡ್ತವೆ, 85 ಯೋಜನೆಗಳು ರೈಲ್ವೆಗೆ ಸಂಬಂಧಪಡ್ತವೆ. ಈ ಮೂಲಕ ಒಂದೇ ಯೋಜನೆಯಡಿ ದೇಶದ ಸಮಗ್ರ ಅಭಿವೃದ್ಧಿಯನ್ನ ಮಾಡುವಂತ ಉದ್ದೇಶದಿಂದ ಈ ಯೋಜನೆಯನ್ನ ಜಾರಿಗೆ ತರಲಾಗಿತ್ತು. ಅಮೃತ ಮಹೋತ್ಸವದ ವೇಳೆ ಘೋಷಣೆ. ದೇಶಕ್ಕೆ ಸ್ವಾತಂತ್ರ್ಯ ಬಂದು 75 ವರ್ಷಗಳು ಸಂದ ಹಿನ್ನೆಲೆಯಲ್ಲಿ 2021ರ ಆಗಸ್ಟ್ 15ರಂದು ಪ್ರಧಾನಿ ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿ ಗತಿಶಕ್ತಿ ಮಾಸ್ಟರ್ ಪ್ಲಾನ್ ಎನ್ನುವ 100 ಲಕ್ಷ ಕೋಟಿ ರೂಪಾಯಿಗಳ ಮೊತ್ತದ ಯೋಜನೆಯನ್ನ ಘೋಷಣೆ ಮಾಡಿದ್ರು. ಇದು ನಿಮಗೆ ಗೊತ್ತಿರಬೇಕು. ನೆಕ್ಸ್ಟ್, ಯಾವ ದೇಶದ ಸಂಸತ್ತು 16 ವರ್ಷಕ್ಕಿಂತ ಕೆಳಪಟ್ಟ ವಯಸ್ಸಿನ ಮಕ್ಕಳಿಗೆ ಸಾಮಾಜಿಕ ಜಾಲತಾಣ ಬಳಕೆಗೆ ನಿಷೇಧ ಹೇರಿದೆ? Australia, France, China, Russia. ಸರಿಯಾದ ಉತ್ತರ ಆಸ್ಟ್ರೇಲಿಯಾ. 16ಕ್ಕಿಂತ ಕೆಳಗಿನ ಮಕ್ಕಳ ಸಾಮಾಜಿಕ ಜಾಲತಾಣ ಬಳಕೆಯನ್ನ ನಿಷೇಧಿಸುವ ಮಸೂದೆಯನ್ನ ಆಸ್ಟ್ರೇಲಿಯಾದ ಸಂಸತ್ತಿನ ಕೆಳಮನೆಯಾದ ಹೌಸ್ ಆಫ್ ರೆಪ್ರೆಸೆಂಟೇಟಿವ್ನಲ್ಲಿ ಅಂಗೀಕಾರ ಮಾಡಲಾಗಿದೆ. ಮಸೂದೆ ಪರವಾಗಿ 112 ಜನ ಮತ ಹಾಕಿದ್ದಾರೆ. ಮಸೂದೆಯಲ್ಲಿ ಏನಿದೆ ಅಂದ್ರೆ, 16 ವರ್ಷಕ್ಕಿಂತ ಕೆಳಗಿನ ಮಕ್ಕಳು ಸಾಮಾಜಿಕ ಜಾಲತಾಣ ಬಳಸದಂತೆ ತಡೆಯುವ ಹೊಣೆ ಫೇಸ್ಬುಕ್, ಟಿಕ್ ಟಾಕ್, ಸ್ನ್ಯಾಪ್ಚಾಟ್, ಇನ್ಸ್ಟಾ ಸಂಸ್ಥೆಗಳಿಗೂ ಕೂಡ ಇರಲಿದೆ ಅಂತ ಈ ಒಂದು ಮಸೂದೆಯಲ್ಲಿ ಇರುತ್ತೆ. ಜೊತೆಗೆ ಈ ಕಾನೂನನ್ನು ತಂದ ವಿಶ್ವದ ಮೊದಲ ದೇಶ ಎಂಬ ಹೆಗ್ಗಳಿಕೆಗೆ ಆಸ್ಟ್ರೇಲಿಯಾ ಪಾತ್ರವಾಗುತ್ತೆ. ಈ ಸಂಸ್ಥೆಗಳು ನಿಗದಿತ ವಯೋಮಿತಿಗಿಂತ ಕೆಳಗಿನ ಮಕ್ಕಳಿಗೆ ಈ ಜಾಲತಾಣದಲ್ಲಿ ಖಾತೆ ತೆರೆಯೋದಕ್ಕೆ ಅವಕಾಶವನ್ನ ನೀಡಬಾರದು. ಇಂಥ ವ್ಯವಸ್ಥೆ ಜಾರಿಗೆ ಅವುಗಳಿಗೆ 1 ವರ್ಷ ಅವಕಾಶವನ್ನ ಕೂಡ ಈ ವಿಧೇಯಕ ನೀಡ್ತಾ ಇದೆ. ಬಳಿಕ ಕೂಡ ಆ ನಿಯಮವನ್ನ ಫಾಲೋ ಮಾಡಲಿಲ್ಲ ಅಂದ್ರೆ ಈ ತಾಣಗಳು ಆ ಕಂಪನಿಗಳಿಗೆ 275 ಕೋಟಿ ರೂಪಾಯಿ ಒಳಗೆ ಅಲ್ಲಿವರೆಗೂ ಕೂಡ ದಂಡವನ್ನು ವಿಧಿಸುವಂತ ಸಾಧ್ಯತೆಗಳಿವೆ ಅಂತ ಹೇಳಲಾಗ್ತಾ ಇದೆ. 2026ರ ಇಸ್ವಿಗೆ ಏಷ್ಯನ್ ರೈಫಲ್ ಅಥವಾ ಪಿಸ್ತೂಲ್ ಕಪ್ಗೆ ಭಾರತ ಆತಿಥ್ಯವನ್ನು ವಹಿಸಿಕೊಳ್ತಾ ಇದೆ. Asian Shooting Confederation Asia Cup ಆತಿಥ್ಯದ ಹಕ್ಕು ಹಂಚಿಕೆ ಮಾಡಿದ ನಂತರ ಈ ಘೋಷಣೆಯನ್ನು ಮಾಡಿಕೊಂಡಿದೆ. ಇನ್ನು ರಾಜ್ಯದ ಪ್ರಥಮ ಅನಿಲ ವಿದ್ಯುತ್ ಸ್ಥಾವರಕ್ಕೆ ಇತ್ತೀಚೆಗೆ ಎಲ್ಲಿ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಚಾಲನೆಯನ್ನು ಕೊಟ್ಟರು ಅಂದ್ರೆ ಬೆಂಗಳೂರಿನ ಯಲಹಂಕದ ಕೆಪಿಸಿಎಲ್ ಯೋಜನಾ ಪ್ರದೇಶದಲ್ಲಿ ಕರ್ನಾಟಕ ವಿದ್ಯುತ್ ನಿಗಮ ನಿಯಮಿತ ಸ್ಥಾಪನೆ ಮಾಡಿರುವಂತಹ ಕರ್ನಾಟಕದ ಮೊದಲ 370 ಮೆಗಾವ್ಯಾಟ್ ಸಾಮರ್ಥ್ಯದ ಅನಿಲ ಆಧಾರಿತ ಯಲಹಂಕ ಸಂಯುಕ್ತ ವಿದ್ಯುತ್ ಸ್ಥಾವರವನ್ನ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಲೋಕಾರ್ಪಣೆ ಮಾಡಿದ್ರು. ಇದರ ಜೊತೆ ಭಾರತ ಮತ್ತು ಅಮೆರಿಕ ಸೇನಾಪಡೆಗಳು ಇತ್ತೀಚೆಗೆ ಯಾವ ರಾಜ್ಯದಲ್ಲಿ ಜಂಟಿ ಸಮರಾಭ್ಯಾಸವನ್ನು ನಡೆಸುವುದು ಅಂದ್ರೆ ರಾಜಸ್ಥಾನ. ಭಾರತ ಮತ್ತು ಅಮೆರಿಕ ಸೇನಾಪಡೆಗಳು ರಾಜಸ್ಥಾನದ ಮಹಾರಾಜನ್ ಫೀಲ್ಡ್ ಫೈರಿಂಗ್ ರೇಂಜ್ನ ವಿದೇಶಿ ತರಬೇತಿ ಕೇಂದ್ರದಲ್ಲಿ ಜಂಟಿ ಸಮರಾಭ್ಯಾಸವನ್ನ ನಡೆಸಿದ್ದಾವೆ. ಇದಿಷ್ಟು ಇಂದಿನ ಪ್ರಚಲಿತ ವಿದ್ಯಮಾನಗಳು. ಈ ಎಲ್ಲ ಮಾಹಿತಿಗಳು ಯೂಸ್ಫುಲ್ ಅನ್ಸಿದ್ರೆ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸಿಗೋಣ ಮತ್ತೊಂದು ವಿಡಿಯೋದೊಂದಿಗೆ. ಧನ್ಯವಾದಗಳು.